ಮಂಡ್ಯ ನಗರದ ಕರ್ನಾಟಕ ಸಂಘದಲ್ಲಿ ಮಂಡ್ಯ ಜಿಲ್ಲಾ ಜೆಡಿಎಸ್ ವತಿಯಿಂದ ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳ ಪಕ್ಷದ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ಡಿ ದೇವರಾಜು ಅರಸು, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ಅವರಿಗೆ ಅಭಿನಂದನಾ ಸಮಾರಂಭ ಜರುಗಿತು. Girish, NKS TV4 news, Mandya.
ಮಂತ್ರಿಗಳಾಗ್ತಾ ಇದ್ರು. ಅಷ್ಟರಲ್ಲಿ ದೇವೇಗೌಡರು ಜೆ.ಎಚ್. ಪಟೇಲ್ ತಿಕ್ಕಾಟ ಇದ್ದ ಕಾರಣದಿಂದ ಜೆ.ಎಚ್. ಪಟೇಲ್ ನೀವು ಕರೆದ್ರೆ ನಾನು ಮಂತ್ರಿ ಆಗಲ್ಲ, ನಾನೇ ಸಾಕ್ಷಿ, ನಾನು ದೇವೇಗೌಡರು ಹೇಳಿದಷ್ಟೇ ನಾನು ಮಂತ್ರಿ ಆಗೋದು ಅನ್ನುವಂಥದ್ದನ್ನ ಅವ್ರ ಕಾಲಲ್ಲಿ ಒದ್ದು ಬಂದರು ಅವರು. ಒಂದು ತತ್ವ ಸಿದ್ಧಾಂತದ ಮೇಲೆ ಈ ಪಕ್ಷದಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಹುತೇಕ ನಾನೊಬ್ಬ ಸಕ್ರಿಯ ಕಾರ್ಯಕರ್ತನಾಗಿ ಪ್ರಾಮಾಣಿಕವಾಗಿ ಮಾಡ್ಕೊಬಂದ ಹಿನ್ನೆಲೆಯಲ್ಲಿ ನನ್ನ ಮನೇಲಿ ಈಗ ನಾನು ಸೇರಿದ 3 ಸಲ ಜಿಲ್ಲಾ ಪಂಚಾಯತ್ ಮೆಂಬರ್, ನಾನು, ನನ್ನ ಹೆಂಡತಿ, ನನ್ನ ಅಣ್ಣನ ಮಗ, ನಾನು 3 ಸಲ MLA, MP ಎಲ್ಲ ಸಾಪಾದೆ ಮೇಲ್ಕೋಟೆಯಲ್ಲಿ ನಾನು ಪಾಂಡವಪುರದಲ್ಲಿ ಯಾರೂ ಮಂತ್ರಿನೂ ಹಾಕಿಲ್ಲ, MPನೂ ಹಾಕಿಲ್ಲ ಅಂತಿದ್ರು. ನನ್ನ ಕ್ಷೇತ್ರದ ಜನ ನನಗೆ ಆಶೀರ್ವಾದ ಮಾಡಿ ಈ MLAನೂ ಮಾಡಿದ್ರು, ಮಂತ್ರಿನೂ ಮಾಡಿದ್ರು. ಈ ಜಿಲ್ಲೆಯ ಜನದ ಆಶೀರ್ವಾದದಿಂದ ಲೋಕಸಭಾ ಸದಸ್ಯನಾಗಿ ಸಮರ್ಪಕವಾಗಿ ಕೆಲಸ ಮಾಡ್ಕೊಂಡು ಬಂದರು. ಯಾಕೆ ಇವೆಲ್ಲವನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಬಹುತೇಕ ಎಲ್ಲರೂ ಸಮರ್ಥರಿದ್ದಾರೆ. ಆದರೆ ಈ ಜಿಲ್ಲೆಯಲ್ಲಿ 7 ವಿಧಾನಸಭಾ ಕ್ಷೇತ್ರದಲ್ಲಿ 7 ಜನ MLA ಆಗತಕ್ಕಂಥದ್ದು. ಒಂದಲ್ಲ ಒಂದು ಅಧಿಕಾರ ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ. ಆ ಕಾರಣದಿಂದ ಬಹುತೇಕ ಡಾಕ್ಟರ್ ಅನ್ನದಾನಿಯವರು ಶಾಸಕರಾಗಿ ಅವ್ರು ಮಾಡಿದಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾನು ಹಲವಾರು ಬಾರಿ ಆ ಕ್ಷೇತ್ರಕ್ಕೆ ಹೋದಂಥ ಸಂದರ್ಭದಲ್ಲಿ, ಅದರಲ್ಲೂ ವಿಶೇಷವಾಗಿ ಪಾಪ ಸೋಮಶೇಖರ್ ಅವರು ನಮ್ಮಲ್ಲೇ ಪಾರ್ಟಿಯಿಂದನೇ 2-3 ಬಾರಿ ಮಂತ್ರಿಯಾಗಿದ್ದರು, ಶಾಸಕರಾಗಿದ್ದರು, ಕೆಲಸ ಮಾಡ್ತಿದ್ರು. 90ರಲ್ಲಿ ದೇವೇಗೌಡರ ಹೆಸರು ಹೇಳಿ ನಾವೆಲ್ಲ ಜನಪ್ರತಿನಿಧಿಗಳಾಗಿ ಅನ್ನೋದು ಲೆಕ್ಕಕ್ಕೆ ಇಟ್ಕೊಳ್ಳಿಲ್ಲ. 90, 91ರಲ್ಲಿ ಒಂದು ಬೈ ಎಲೆಕ್ಷನ್ ಆಗಿ ಕನಕಪುರದ್ದು ಗೌಡ್ರನ್ನ ಅಲ್ಲಿ ಸೋತಿದ್ರು 89ರಲ್ಲಿ ತಂದಿಲ್ಲಿ ಚುನಾವಣೆ ನಿಲ್ಲಿಸಿ 2001ರಲ್ಲಿ ನಾವು ಮಾಡುವಂಥ ಸಂದರ್ಭದಲ್ಲಿ ಪಾಪ ಅಡ್ಡಡ್ಡ ಮಲ್ಕೊಂಡ ಪುಣ್ಯಾತ್ಮ. ಆದರೂ ಶಿವಕುಮಾರಣ್ಣಲ್ಲಿದ್ದಾರೆ, ಅವ್ರ ನೇತೃತ್ವದಲ್ಲೇ ನಾವು ಜಿಲ್ಲೆಯಲ್ಲೇ ಆ ಕ್ಷೇತ್ರಕ್ಕೆ ಬೇಕಾದಂಥ ಸಂಪನ್ಮೂಲ ಕ್ರೋಢೀಕರಿಸಿ ಅನ್ನೋ ಬಗ್ಗೆ ನಮಗೆ ಅಪಾರವಾದಂಥ ಅಭಿಮಾನ, ಗೌರವ ಇದೆ. ನಾನು ಅವ್ರ ಜೊತೆ ಲೋಕಸಭಾ ಸದಸ್ಯರ ಕೆಲಸ ಮಾಡಿದ್ದೀನಿ.
ಕೈ ಬರ್ತದೆ ಕಾಲ ಕೈ ಮುಂದಕ್ಕೆ ನೋಡ್ಸಿ.
ಅದನ್ನು ಮಾತುಗಳಲ್ಲಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಪಾಪ ಇಂಡಿಯಾ ಒಂದು ಏನದು ಒಕ್ಕೂಟ ಅವತ್ತು ಅನೌನ್ಸ್ ಮಾಡೋದು, ಖರ್ಗೆ ಅವ್ರನ್ನ ಮಾಡೋಕೆ ಸೂಕ್ತ ಅಂತೇಳಿ. ಪಾಪ ನಮ್ಮ ಸಿದ್ದರಾಮಯ್ಯವ್ರಿಗೆ ಅದು ಇಷ್ಟಿಲ್ಲ. ರಾಹುಲ್ ಗಾಂಧಿಯವ್ರ ಹೆಸರು ಹೇಳ್ಬಿಟ್ಟು ಅವರು ಪಾಪ ರಾಹುಲ್ ಗಾಂಧಿಯವ್ರಿಗೆ, ಸೋನಿಯಾ ಗಾಂಧಿ ಮೇಡಮ್ ಅವರಿಗೆ ಪಾಪ ಯಾವತ್ತೂ ಅಡಿಯಾಳಾಗಿರ್ಬೇಕು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಇವತ್ತು ಅಂಥ ಒಂದು ಸ್ಥಿತಿ ಆ ಪಕ್ಷದಲ್ಲಿದೆ. ಈಗಾಗಲೇ ಆ ಒಕ್ಕೂಟ ದಿನಕ್ಕೊಂದೊಂದು ಕೂಟಗಳು ಕಳ್ಕೊಂತ ಬರ್ತಾ ಇದೆ. ಇವತ್ತು ಸದೃಢವಾಗಿ ಉಳಿತಕ್ಕಂಥದ್ದು ಇವತ್ತೇನು ದೇವೇಗೌಡರು ಕಟ್ಟಿರ್ತಕ್ಕಂಥ ಈ ಪಕ್ಷ ಯಾವಾಗಲೂ ಈ ಜಿಲ್ಲೆಯ ಜನಕ್ಕೆ ಸ್ಪಂದಿಸಿ ನಡೆಯುತ್ತದೆ. ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಇವತ್ತು ಏನು ನಮ್ಮ ಗೆಳೆಯ ಡಾಕ್ಟರ್ ಅಂದಾನಿಯವರಿಗೆ ಇವತ್ತು ರಾಜ್ಯದ ಜವಾಬ್ದಾರಿಯನ್ನ ಸಂಘಟನೆ ಮಾಡುವಂಥ ಅವಕಾಶವನ್ನು ನಮ್ಮ ಪಕ್ಷ, ನಮ್ಮ ನಾಯಕರು ಕಲ್ಪಿಸ್ಕೊಟ್ಟಿದ್ದಾರೆ. ಆ ಕಾರಣದಿಂದ ಈ ಜಿಲ್ಲೆಯ ನನ್ನ SC ST ಜನಾಂಗದ ನನ್ನ ಎಲ್ಲ ಮುಖಂಡರು, ವಿಶೇಷವಾಗಿ ನನ್ನ ಜನಸಾಮಾನ್ಯರು, ಈ ಸಲ ನಮ್ಮ ಪಕ್ಷ ಯಾರನ್ನ ಇವತ್ತು ಲೋಕಸಭಾ ಕಣಕ್ಕಿಳಿಸುತ್ತೆ ಅವರಿಗೆ ಅತ್ಯಂತ ಬೆಂಬಲವನ್ನ, ಪ್ರಚಂಡ ಬಹುಮತವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ಡಾಕ್ಟರ್ ಅಂದಾನಿಯವರ ನೇತೃತ್ವದಲ್ಲಿ ತಾವೆಲ್ಲರೂ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಿಮ್ಮನ್ನ ಇಲ್ಲಿ ನೋಡುವಂತ ಒಂದು ಅವಕಾಶ ಮಾಡಿಕೊಟ್ಟಂತ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಂಥ ನಮ್ಮ ಜಯರಾಮ್ರವ್ರಿಗೆ ನಾನು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ.